ರಾವಣೇಶ್ವರನ ಎದುರಿನಲ್ಲಿ ಬಂದು ಏಕಪಾತ್ರಾಭಿನಯ, ಕಾಣದಂತೆ ಅಪಹರಣ ಮಾಡಬಹುದೇ? ಛೆ, ಹೇಳುವವ ಯಾರು ಅಂತ ಕೇಳಿದ್ರೆ, ಕಾಣದಂತೆ ನಿಂತು ಯಾರ ತಂದೆಯ ಹರಣವನ್ನೇ ಅಪಹರಣ ಮಾಡಿದ್ನೋ ಅವನ ಮಗ. ಕಳಕೊಂಡದ್ರ ಬಗ್ಗೆ ಅರಿವೇ ಇಲ್ಲ. ಇನ್ನೊಬ್ಬರ ಕಡೆಗೆ ಬೊಟ್ಟು ತೋರಿಸಿ ತಪ್ಪನ್ನ ಹೇಳುವುದು. ಆಗಲೇ ನನ್ನ ಸೇವಕರಿಗೆ ಆಜ್ಞಾಪಿಸಿದೆ, ಹಿಡಿಯಿರಿ ಹೊಡೆಯಿರಿ ಎಂಬುದಾಗಿ. ಆಮೇಲೆ ಅರ್ಥವಾಯಿತು, ಇವ ನನ್ನ ಪ್ರಿಯ ಸಖ ವಾಲಿಯ ಮಗ. ನಿನಗೆ ಇಷ್ಟೊಂದು ಬಲ ಬಂದಿದ್ದಿದ್ರೆ ರಾವಣನ ಬೆವರಿನಿಂದ ತೊಟ್ಟಿಲಿನಲ್ಲಿ ಮೇಲೆ ನಾನು ನೇತಾಡುವ ಕಾಲದಲ್ಲಿ ಸುರಿದ ಬೆವರನ್ನು ಚಪ್ಪರಿಸಿದ ಕಾರಣಕ್ಕೆ ನಿನಗೆ ಇಷ್ಟೊಂದು ಬಲ ಬಂದಿರಬೇಕು.
ಅದು ನಾನು ಮೇಲೆ ಹರಿಸಿದ್ದು ಕುಡಿದಿದ್ದಿ ನೀನು.
ಅದನ್ನು ನಾನು ಹೇಳಬೇಕು, ನೀನು ಚಿಕ್ಕ ಚಿಕ್ಕ ಮಗುವಾಗ. ಬಿಡು. ಅಂಗದ ನನ್ನ ಮುಂದೆ ಬಂದು ರಾಮನ ಪಕ್ಷವನ್ನು ವಹಿಸಿ ಸೀತೆಯನ್ನ ಬಿಡು ಎನ್ನುವ ಹಾಗೆ ಬೋಧನೆಯನ್ನ ಮಾಡ್ತಾ ಇದ್ದಿ. ಪಾತಾಳ ಮೇಲೆ ಬಂದರು, ಆಕಾಶ ಕೆಳಗೆ ಹೋದರು, ಸಾಗರ ಬತ್ತಿದರು ಕೂಡ ಸೀತೆಯನ್ನು ಬಿಡುವವನಲ್ಲ. ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂತೆಗೆಯುವ ಪ್ರಶ್ನೆಯೇ ಇಲ್ಲ. ರಾವಣನ ನಿರ್ಧಾರ ಅಚಲ ಅಚಲ ಅಚಲ.